challenging star darshan ಅಭಿನಯದ ಕರಿಯ ಸಿನಿಮಾ ಇವತ್ತಿಗೆ ಬರೋಬ್ಬರಿ 22 ವರ್ಷ ಆಗಿದೆ. ಕರಿಯ ಚಿತ್ರದಲ್ಲಿ ಒಬ್ಬರಲ್ಲ ಇಬ್ಬರಲ್ಲ ಬರೋಬ್ಬರಿ 27 ಮಂದಿ ರಿಯಲ್ ರೌಡಿಗಳು ಬಣ್ಣ ಹಚ್ಚಿದ್ರು. ಹಾಗೂ ನನ್ನಲ್ಲಿ ನಾನಿಲ್ಲ ಅನ್ನೋ ಡುಯೆಟ್ ಸಾಂಗ್ಗಳು ಎವರ್ ಗ್ರೀನ್ ಸಾಂಗ್ಗಳಾಗಿವೆ.
ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನಲ್ಲ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. challenging star darshan ಅಭಿನಯದ ಕರಿಯ ಸಿನಿಮಾ ಜನವರಿ 3, 2003ರಂದು ತೆರೆಕಂಡಿತು. ಅಂದ್ರೆ ಕರಿಯ ರಿಲೀಸ್ ಆಗಿ ಇವತ್ತಿಗೆ ಬರೋಬ್ಬರಿ 22 ವರ್ಷ ಆಗಿದೆ. ಜೋಗಿ ಪ್ರೇಮ್ ನಿರ್ದೇಶನದ ಹಾಗೂ ಡಿ ಬಾಸ್ darshan ಕಾಂಬೋನ ಈ ಸಿನಿಮಾ ಒಂದಷ್ಟು ದಾಖಲೆಗಳನ್ನ ಬರೆದಿತ್ತು. ಮಜೆಸ್ಟಿಕ್ ಸಿನಿಮಾದಿಂದ ಹೀರೋ ಆಗಿ ಚಂದನವನಕ್ಕೆ ಕಾಲಿಟ್ಟ darshan ಗೆ ಶಾಶ್ವತವಾಗಿ ಮಾಸ್ ಹೀರೋ ಪಟ್ಟ ತಂದುಕೊಟ್ಟಿತ್ತು. ಕರಿಯ ಸಿನಿಮಾದಿಂದ darshan ಅವರು ಒಬ್ಬ ಸ್ಟಾರ್ ಹೀರೋ ಆದ್ರೆ ಪ್ರೇಮ್ ಅವರು ಕೂಡ ಭರವಸೆಯ ಸ್ಟಾರ್ ಡೈರೆಕ್ಟರ್ ಆಗಿ ಹೊರಹೊಮ್ಮಿದ್ರು. ಕಲ್ಟ್ ಕ್ಲಾಸಿಕ್ ರೌಡಿಸಂ ಸಿನಿಮಾ ಆಗಿದ್ದ ಕರಿಯ ಬರೋಬ್ಬರಿ 700 ದಿನಗಳ ಕಾಲ ನಾನ್ ಸ್ಟಾಪ್ ಪ್ರದರ್ಶನ ಕಂಡ ಚಿತ್ರ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿತ್ತು. ಆನೇಕಲ್ ಬಾಲರಾಜ್ ನಿರ್ಮಾಣದ ಕರಿಯ ಚಿತ್ರದಲ್ಲಿ ಒಬ್ಬರಲ್ಲ ಇಬ್ಬರಲ್ಲ ಬರೋಬ್ಬರಿ 27 ಮಂದಿ ರಿಯಲ್ ರೌಡಿಗಳು ಬಣ್ಣ ಹಚ್ಚಿದ್ರು. ಕೆಲ ರೌಡಿಗಳಂತೂ ಬೇಲ್ ಪಡೆದು ಮನೆಗೂ ಕೂಡ ಹೋಗದೆ ನೇರವಾಗಿ ಶೂಟಿಂಗ್ ಸೆಟ್ಗೆ ಬಂದಂತಹ ನಿದರ್ಶನಗಳು ಕೂಡ ಇದೆ ಅಂತೆ. ಇನ್ನು ಈ ಸಿನಿಮಾ ಶೂಟಿಂಗ್ ಮುಗಿಯೋದ್ರೊಳಗೆ ಈ ಸಿನಿಮಾದಲ್ಲಿ ನಟಿಸಿದ ಮೂವರು ರಿಯಲ್ ರೌಡಿಗಳು ಕೂಡ ಗ್ಯಾಂಗ್ ವಾರ್ ನಲ್ಲಿ ತೀರಿಕೊಂಡಿದ್ರಂತೆ. ಇನ್ನು ಇದಾದ್ಮೇಲೆ ನಿರ್ದೇಶಕ ಪ್ರೇಮ್ ಅವರ ಒರಟು ಮಾತುಗಳಿಗೆ ಮುನಿಸಿಕೊಂಡು ನಾನು ಈ ಸಿನಿಮಾ ಮಾಡಲ್ಲ ಅಂತಿದ್ರಂತೆ ನಟ darshan ಅವರು. ಕೊನೆಗೆ ನಿರ್ಮಾಪಕರಾದ ಆನೇಕಲ್ ಬಾಲರಾಜ್ ಅವರು ಹಾಗೆ ಮೈಕೋ ನಾಗರಾಜ್ ಅವರು ಸೇರಿದಂತೆ darshan ಅವರನ್ನ ಒಪ್ಪಿಸಿ ಶೂಟಿಂಗಿಗೆ ಮತ್ತೆ ಕರ್ಕೊಂಡ್ ಬಂದು ಶೂಟಿಂಗ್ ಅನ್ನ ಮುಗಿಸಿದ್ರಂತೆ. ಇನ್ನು ಇಷ್ಟೆಲ್ಲ ಆಗಿ ಶೂಟಿಂಗ್ ಮುಗಿಸಿ ರಿಲೀಸ್ ಆದ್ಮೇಲೆ ಸಿನಿಮಾ ಮೊದಲ ವಾರದಲ್ಲಿ ಅಷ್ಟಾಗಿ ಉತ್ತಮ ಪ್ರದರ್ಶನವನ್ನ ಕಂಡಿಲ್ಲ. ಆದ್ರೆ ಒಂದ್ ವಾರದ ಬಳಿಕ ಸಿಕ್ಕಾಬಟ್ಟೆ ಕ್ರೇಜ್ ಪಡಿತಂತೆ. ಮೊದಲು 50 ದಿನ ಪ್ರದರ್ಶನಗೊಂಡ ಬಳಿಕ ಕಲೆಕ್ಷನ್ ಇಲ್ಲ ಅಂತ ಸಿನಿಮಾವನ್ನ ಎತ್ತಂಗಡಿ ಮಾಡಲಾಗಿತ್ತಂತೆ. ಆದ್ರೆ ನಂತರ ಮತ್ತೆ ರೀ ರಿಲೀಸ್ ಮಾಡಿದಾಗ 2 ಕೋಟಿಗೂ ಅಧಿಕ ಮೊತ್ತ ಗಳಿಸೋ ಮೂಲಕ ಹೊಸ ದಾಖಲೆಯನ್ನೇ ಬರೆದಿದೆ. ಇನ್ನು ಈ ಸಿನಿಮಾದಲ್ಲಿ ಲೇಡಿ ಡಾನ್ ಆದ ಮಾರಿಮುತ್ತು ಅವರು ಕೂಡ ನಟಿಸಬೇಕಿದ್ದಂತೆ. ಆದ್ರೆ ಅವರು ಕೌನ್ಸಿಲರ್ ಆಗಿದ್ರಿಂದ ಅವರ ಅಧಿಕಾರಕ್ಕೆ ತೊಂದರೆ ಆಗುತ್ತೆ, ಎಫೆಕ್ಟ್ ಆಗುತ್ತೆ ಅಂತ ಅವರು ನಟನೆಯಿಂದ ಹಿಂದೆ ಸರಿದ್ರಂತೆ. ಇನ್ನು ಈ ಸಿನಿಮಾದಲ್ಲಿನ ಅವಳು ನಂಗೆ ಸಿಗದಿದ್ರೆ ಆಸಿಡ್ ಹಾಕುವೆ ಅನ್ನೋ ಹಾಡಿನ ಸಾಲುಗಳು ಕೂಡ ಬಹುದೊಡ್ಡ ವಿವಾದವನ್ನ ಸೃಷ್ಟಿ ಮಾಡಿತ್ತು. ಮಹಿಳಾ ಆಯೋಗ ಕೂಡ ಇದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿತ್ತು. ಇನ್ನು ಗುರು ಕಿರಣ್ ಸಂಗೀತ ಸಂಯೋಜನೆಯ ಹಾಗೂ ನಾಗೇಂದ್ರ ಪ್ರಸಾದ್ ಕವಿರಾಜ ಸಾಹಿತ್ಯದ ಈ ಸಿನಿಮಾದ ಹಾಡುಗಳು ಎಲ್ಲರೂ ಕೂಡ ಎಂದಿಗೂ ಗುನುಗುವಂತೆ ಮಾಡಿದ್ದವು. ಎಂದಿಗೂ ಕರಿಯ ಆಲ್ಬಮ್ ಅಂದ್ರೆ ಬೆಸ್ಟ್ ಅಂತಾರೆ ಕೇಳುವವರು. ಕೆಂಚಲೋ ಮಂಚಲೋ ಮಾಸ್ ಸಾಂಗ್ ಹಾಗೂ ನನ್ನಲ್ಲಿ ನಾನಿಲ್ಲ ಅನ್ನೋ ಡುಯೆಟ್ ಸಾಂಗ್ಗಳು ಎವರ್ ಗ್ರೀನ್ ಸಾಂಗ್ಗಳಾಗಿವೆ. ಇನ್ನು ಇಷ್ಟೆಲ್ಲ ಸಮಸ್ಯೆಗಳ ನಡುವೆಯೂ, ಇಷ್ಟೆಲ್ಲ ವಿವಾದದ ಮಧ್ಯೆಯೂ ಕರಿಯ ಸಿನಿಮಾ ರಿಲೀಸ್ ಆಗಿ ಬರೋಬ್ಬರಿ 700 ದಿನಗಳ ಕಾಲ ಪ್ರದರ್ಶನ ಕಂಡು ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ದ ಸಿನಿಮಾಗೆ ಇಂದು 22 ವರ್ಷ. ಕರಿಯ ಸಿನಿಮಾದ ಹಾಡುಗಳು ಎಂದಿಗೂ ಕೂಡ ಎವರ್ ಗ್ರೀನ್ ಹಾಡುಗಳಾಗಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.